ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ.
ಓಹೋ, ಏನ್ಲ ಬೈರಾ, ಎಲ್ಲೋ ಹೊಂಟ್ಯಲ್ಲೋ ಇಷ್ಟೊತ್ತಿಗೆ, ಎಲ್ಲೋ ಹೊಂಟ್ಯೋ?
ಬನ್ನಿ ಗೌಡ್ರೆ, ಗದ್ದೆ ಕಡೆಗೆ ಹೋಗೋಣ ಅನ್ಕೊಂಡು ಬಂದೆ.
ಲೋ ಬೈರ, ನಿಮ್ಮ ಬೀದಿಗಳ ಕಡೆಗೆ ಬಂದು ತುಂಬ ವರ್ಷಗಳಾಗೋಗಿತ್ತು ಕಣ್ಲ. ಏ ತುಂಬ ಚೆನ್ನಾಗವೆ ಕಣ್ಲ. ಏನ್ಲ ಎಲ್ಲ ರೋಡ್ಗಳು ಪಳ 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 ಅಂತ ಹೊಳಿತಾವಲ್ಲ, ಕಾಂಕ್ರೀಟ್ ರೋಡ್ಗಳಾಗ್ಬಿಟ್ಟವಲ್ಲ.
ಹೌದು ಗೌಡ್ರೆ, ಒಂದು ಹತ್ತಿಪ್ಪತ್ತು ವರ್ಷದ ಕೆಳಗೆ ನೀವೆಲ್ಲ ನಮ್ಮ ಬೀದಿ ಕಾಲಾಕಕ್ಕ ಭಾಳ ಆಸೆ ಪಟ್ಕೊಬಿಡ್ತಿದ್ರಿ. ಈಗ ನೋಡಿ, ನಾವು ನಿಮ್ಮ ಬೀದಿ ಕಾಲಾಕಕ್ಕ ಆಸೆ ಪಟ್ಕೊಳ್ಳಂತ ಕಾಲ ಬಂದ್ಬಿಡ್ತಲ್ಲ.
ನಮಸ್ಕಾರ ಗೌಡ್ರೆ, ನಮಸ್ಕಾರ. ಏನ್ ಬೈರಣ್ಣನ ಜೊತೆ ಫುಲ್ ಡೀಪಾಗಿ ಮಾತನಾಡ್ತೀನಿ ಬಿಟ್ರಲ್ಲ. ಬಾಪ ವಿದ್ಯಾವಂತ, ಏನೋ ಸ್ವಲ್ಪ ಹಂಗೆ ಮಾತನಾಡ್ತ ನಿಂತ್ಕೊಂಡು ಬಾಪ. ನೀವು ಮಾತನಾಡೋದನ್ನ ನಾನು ಕೇಳಿಸ್ಕೊಂಡೆ ಗೌಡ್ರೆ. ಬೈರಣ್ಣ ಹೇಳ್ದಂಗೆ ಆ ಕಾಲದಲ್ಲಿ ರಾಜಪ್ರಭುತ್ವ ಇತ್ತು, ಸಮಾಜದಲ್ಲಿ ಸಮಾನತೆ ಇರಲಿಲ್ಲ. ಆಗ ಹೆಚ್ಚು ಅವಕಾಶಗಳು ಜಾತಿಯಾಧಾರಿತವಾಗಿ ಸಿಗ್ತಾ ಇದ್ವು. ಆದರೆ ಈಗ ಪ್ರಜಾಪ್ರಭುತ್ವ ಇದೆ, ಎಲ್ಲರೂ ಸಮಾನರು ಅಂತ ನಮ್ಮ ಸಂವಿಧಾನ ಹೇಳ್ತಿದೆ. ಎಲ್ರಿಗೂ ಸಮಪಾಲು, ಎಲ್ರಿಗೂ ಸಮಬಾಳು. ಇದು ಇವತ್ತಿನ ಕಾಲ ಗೌಡ್ರೆ. ಸುಮ್ಮನೆ ನಿಂತ್ಕೊಳ್ಳ ವಿದ್ಯಾವಂತ. ಆ ಕಾಲದಲ್ಲಿ ಜಾತೀಯತೆ ಇತ್ತು, ಸಮಾನತೆ ಇರಲಿಲ್ಲ. ಈಗ ನೀನು ಹೇಳ್ದಂಗೆ ಪ್ರಜಾಪ್ರಭುತ್ವ ಇದೆ ತಾನೆ, ಎಲ್ರಿಗೂ ಸಮಪಾಲು, ಎಲ್ರಿಗೂ ಸಮಬಾಳು ಸಿಗಬೇಕು ತಾನೆ. ಎಸ್ ಸಿ ಎಸ್ ಟಿ ಬೀದಿಗಳು, ಚರಂಡಿಗಳು, ದೇವಸ್ಥಾನಗಳು ಎಲ್ಲ ತುಂಬ ಚೆನ್ನಾಗಾಗ್ಬಿಟ್ಟವೆ. ಆದರೆ ನಮ್ಮ ಬೀದಿಗಳೆಲ್ಲ ಹಳೇ ಕಾಲದಂಗವೆ ಈಗಲೂ. ಇದಾ ಸಮಪಾಲು ಸಮಬಾಳು ಹೇಳ ವಿದ್ಯಾವಂತ. ನಮ್ಮ ಸಮಾಜಗಳಲ್ಲಿ ಹೋರಾಟದ ಮನಸ್ಥಿತಿನೇ ಇಲ್ಲ ಕಣ್ರೆ. ತೋ ಅವ್ರ ಬಾಯಿ ಮಣ್ಣಾಕ. ಎಲ್ಲರೂ ಕುಡಿಯೋಕ್ಕೆ ತಿನ್ನೋಕೆ ಆಸೆ ಪಟ್ಟವೆ ಹೊರ್ತು ತಮ್ಮ ಬದುಕನ್ನ ಹಸನ ಮಾಡ್ಕೊಳ್ಳಿಕ್ಕೆ ಒಬ್ಬರೂ ತಲೆ ಕೆಡ್ಸ್ಕೊತಾ ಇಲ್ಲ. ಏನು ಮಾಡೋದು ಹೋಗ್ರಪ್ಪ, ಹೆಂಗೋ ಆಗಲಿ ಅತ್ತಾಗೆ. ಹಾಗನ್ಕೊಂಡು ಕುತ್ಕೊಂಡ್ರೆ ಆದ್ಯ ಗೌಡ್ರೆ. ನೋಡಿ, ಎಸ್ ಸಿ ಎಸ್ ಟಿ ಸಮುದಾಯಗಳು ನಿರಂತರ ಹೋರಾಟ ಮಾಡ್ಕೊಂಡು ಬಂದದ್ರ ಪರಿಣಾಮ ಸರ್ಕಾರಗಳು ಮಣಿದು ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಅಂತ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಯೋಜನೆಯನ್ನು ಜಾರಿಗೆ ತಂದರು. ಅವರ ಮೀಸಲಾತಿಗೆ ಅನುಗುಣವಾಗಿ ಪ್ರತ್ಯೇಕವಾಗಿ ಅನುದಾನವನ್ನು ಕೊಡುವುದರ ಪರಿಣಾಮವೇ ಅವರ ಬೀದಿಗಳು, ಅವರ ಬದುಕು ಇವತ್ತು ಎಷ್ಟೋ ಹಸನಾಗಿವೆ ಅಲ್ವಾ ಗೌಡ್ರೆ. ನೀವೇ ಅದೇ ರೀತಿ ಹೋರಾಟಕ್ಕೆ ಮುಂದಾಗಬೇಕು.
ಇದು ಘೋರ ಅನ್ಯಾಯ ವಿದ್ಯಾವಂತ್ರೆ. ಈ ಕಾಲದಲ್ಲೂ ಒಂದು ಊರಲ್ಲಿ ಮೂರು ಬೀದಿ ಕಾಂಕ್ರೀಟ್ ರಸ್ತೆಗಳು, ಉಳಿದ ಬೀದಿಗಳು ಓಬಿರಾಯನ ಕಾಲದ ಸ್ಥಿತಿಲಿದ್ರೆ ಪ್ರಜಾಪ್ರಭುತ್ವದಲ್ಲಿ ಅಸಮಾನತೆ ಪ್ರತಿ ಕಾಲವೇ ಇದು. ನಮಗೆ ಹೀಗೆ S C S P T S P ಜಾರಿಗೆ ತಂದ್ರಲ್ಲ, ಅದೇ ರೀತಿ ಅವ್ರಿಗೂ ಅದೇ ಥರದ ಯೋಜನೆ ಮಾಡ್ಬಿಟ್ಟು ಜಾರಿಗೆ ತಂದ್ಬಿಟ್ರೆ ಏನಾಗ್ಬಿಟ್ಟದು ವಿದ್ಯಾವಂತ್ರೆ?
ಹೌದು ಕಣ್ಲಾ ಬೈರ, ಈ S C P T S P ಯೋಜನೆ ಅದೊಂದು ಅದ್ಭುತವಾದ ಕಾರ್ಯಕ್ರಮ ಕಣ್ಲ. ನಮಗೂ ಇಂತಹ ಯೋಜನೆ ತರಬೇಕಲ್ಲ, ಅದಕ್ಕೆ ಏನು ಮಾಡಬೇಕು ವಿದ್ಯಾವಂತ?
ಆಹಾ, ಇಂತಹ ಆರೋಗ್ಯಕರವಾದ ಚರ್ಚೆಗಳು ನಡಿಬೇಕು ಗೌಡ್ರೆ. ನೀವಿಬ್ರು ಹೇಳ್ದಂಗೆ S C P T S P ಯೋಜನೆ ರೀತಿನಲ್ಲೇ ಇತರ ಹಿಂದುಳಿದ ವರ್ಗಗಳಿಗೂ ಉಪನಿಧಿ ಅಂತ ಮಾಡಲಿಕ್ಕೆ, ಅಂದ್ರೆ O B C sub plan ಅಂತ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಬೈರಣ್ಣ ಹೇಳಿದ ರೀತಿಯಲ್ಲಿ ಎಲ್ಲಾ ಬೀದಿಗಳಿಗೂ ಉತ್ತಮವಾದಂತಹ ರಸ್ತೆಗಳನ್ನ, ಚರಂಡಿಗಳನ್ನ ನಿರ್ಮಾಣ ಮಾಡಲಿಕ್ಕೆ ಅವಕಾಶಗಳನ್ನ ಮಾಡಲೇಬೇಕು. ನೀವೆಲ್ಲೂ ಸರ್ಕಾರ ಗಮನಕ್ಕೆ ತರಬೇಕು ಗೌಡ್ರೆ. ಸರ್ಕಾರ ಗಮನಕ್ಕೆ ಹೆಂಗಲ್ಲ ತರೋದು ವಿದ್ಯಾವಂತ? ನೋಡಿ ಗೌಡ್ರೆ, ನಮ್ಮ ಜನಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರ ಸ್ಥಳೀಯ ಸರ್ಕಾರಗಳು, ಶಾಸಕರು, ಸಂಸದರು, ಇವರೆಲ್ಲರಿಗೂ ನಮ್ಮ ಪರವಾಗಿ ಧ್ವನಿ ಎತ್ತಲಿಕ್ಕೆ ನಾವು ಅವ್ರಿಗೆ ತಾಕೀತ್ ಮಾಡಬೇಕು. ಮತ್ತೆ ಇಂಥ ಜನಜೀವನದ ಬಗ್ಗೆ ಕಾಳಜಿ ಇರೋರ್ನೇ ನಾವು ಆಯ್ಕೆ ಮಾಡಬೇಕು. ಅಂಥವ್ರನ್ನೇ ಆಯ್ಕೆ ಮಾಡಿ ಕಳಿಸಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಮ್ಮ ಪರವಾಗಿ ಕಾನೂನುಗಳು ಮಾಡ್ತಾರೆ ಗೌಡ್ರೆ.
ಹೌದಾ ಗೌಡ್ರೆ, ಇಷ್ಟು ದಿನ ನಾವು ನಮ್ಮ ಹಳ್ಳಿ ಜೀವನ ಗೊತ್ತಿಲ್ಲದೆ ಇರೋರ್ನೇ ಗೆಲ್ಸಿ ಕಳಿಸಿದ್ವಿ. ಈ ಬಾರಿಂದಲೇ ಆ ತಪ್ಪು ಮಾಡಬಾರ್ದು. ನಮ್ಮ ಆಲೋಚನೆಗಳನ್ನ ಬದಲಾಯಿಸ್ಬಿಡೋಣ. ಈ ವಿದ್ಯಾವಂತ ಹೇಳ್ದಂಗೆ ಒ ಬಿ ಸಿ ಸಬ್ ಪ್ಲಾನ್ಗೆ ನಾವು ಬೆಂಬಲ ಕೊಡ್ತೀವಿ. ಅದಕ್ಕಾಗಿ ನಿಮ್ಮ ಹೋರಾಟದಲ್ಲಿ ನಾವು ಪಾಲ್ಗೊಳ್ತೀವಿ. ನಮ್ಮ ಬೀದಿಗಳಿಗೆ ನಿಮ್ಮ ಬೀದಿಗಳು ಆಗಬೇಕು. O B C sub plan ಇದು ನಮ್ಮ ಧ್ಯೇಯ ಆಗಬೇಕು. ಈ ನಿಟ್ಟಿನಲ್ಲಿ ಅದು ಏನು ಹೋರಾಟ ಮಾಡ್ತೀರಾ ಮಾಡಿ ಗೌಡ್ರೆ, ನಾವು ಕೊಡ್ತೀವಿ ನಿಮಗೆ ಬೆಂಬಲನ.
ಆಯ್ತ್ರಪ್ಪ, ಖಂಡಿತ ನಿಮ್ಮ ಮಾತು ನಮಗೂ ಪ್ರತ್ಯೇಕ ಅನುದಾನ ಮೀಸಲಿರಿಸಿ ಅಂತ ನಮ್ಮ ಸಮುದಾಯದ ಬೀದಿಗಳಿಗೂ ಹೋಗಿ ನಾನು ಎಚ್ಚರಿಸ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ ಕಣ್ರಪ್ಪ. ಒ ಬಿ ಸಿ ಸಬ್ ಪ್ಲಾನನ್ನು ಹೋರಾಟ ಮಾಡಿ ಆದರೂ ನಾವು ಪಡ್ಕೊಳ್ಬೇಕು ಅಂತ ನಿದ್ದೆ ಬಂದು ಮಲಗವಲ್ಲಪ್ಪ ಒ ಬಿ ಸಿ ಸಮುದಾಯಗಳು, ಇವ್ರನ್ನ ಎಚ್ಚರಿಸ್ತಕ್ಕಂತಹ ಕೆಲಸಕ್ಕೆ ನಾನು ಕೈ ಹಾಕ್ತೀನಿ. S C P T S P ಯೋಜನೆ ಇದೆಯಲ್ರಪ್ಪ, ಭಾಳ ಅದ್ಭುತವಾದ ಕಾರ್ಯಕ್ರಮ ಕಣ್ರಯ್ಯ. ಇದ್ರ ಮಾದರಿನಲ್ಲೇ O B C sub plan ಚಾ ಜಾರಿಯಾಗಲಿ. ಮುಂಬರುವ ಪಂಚಾಯತ್ ಚುನಾವಣೆಯಿಂದಲೇ ಇಂತಹ ಅರಿವಿರ್ತಕ್ಕಂತಹ ಜನಪ್ರತಿನಿಧಿಗಳನ್ನೇ ಆಯ್ಕೆ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಸಮುದಾಯದ ಬೀದಿಗಳಲ್ಲಿ ನಾನು ಚರ್ಚೆ ಮಾಡ್ತೀನಿ. ಈ ಒಂದು ಆಲೋಚನೆಯನ್ನು ಕೊಟ್ಟಂಥ ನಿಮ್ಮಿಬ್ಬರಿಗೂ ತುಂಬ ಧನ್ಯವಾದ ಕಣ್ರಯ್ಯ. ಹೋಗ್ಬನ್ನಿ ಹೋಗ್ಬನ್ನಿ, ಆಯಿತು ಆಯಿತು.